ಕೂತಲ್ಲ ಕಾಂಗ್ರೆಸ್ ಪಾರ್ಟಿಗೆ. ಈಗ ಸವಿಸ್ತಾರವಾಗಿ ನಮ್ಮೆಲ್ಲ ಮುಖಂಡರು ತಿಳಿಸಿದ್ದಾರೆ. ಇವತ್ತು ದಿವಸ ಕಾಂಗ್ರೆಸ್ ಪಾರ್ಟಿಯವರು ಇಲ್ಲಿ ಸೇರಿರ್ತಕ್ಕಂಥ ನಮ್ಮೆಲ್ಲ ಮುಖಂಡರುಗಳು, ನೀವು ಯಾರು ಇಲ್ಲಿ ವೋಟರ್ಗಳಲ್ಲ, ಇಲ್ಲಿ ಸೇರಿರ್ತಕ್ಕಂಥವರೆಲ್ಲ ಲೀಡರ್ಗಳು. ಕರೆಕ್ಟಾಗಿ ನೀವು ಬೂತ್ಗಳ ಹತ್ರ ಕೂತ್ಕೊಂಡು ಜನರ ಹತ್ರ ಮಾತಾಡಿ ಓಟ್ ಏನಾದರೂ ಕೇಳಿಬಿಟ್ರೆ ನಿಮ್ಮ ಮನೆ ಮನೆಗೆ ಹೋಗಿ ನಿಜವಾಗ್ಲೂ ನಮ್ಮ ಕಾಂಗ್ರೆಸ್ ಬಾಕ್ಸ್ಗಳೆಲ್ಲ ತುಂಬ ಹೋಗ್ತವೆ. ಯಾಕಂತಂದರೆ ಇವತ್ತು ಧೈರ್ಯವಾಗಿ ನೀವು ಹೋಗಿ ಓಟ್ ಕೇಳುವಂಥ ಒಂದು ಶಕ್ತಿ ನಿಮ್ಮಲ್ಲಿ ಮಾತ್ರ, ಕಾಂಗ್ರೆಸ್ ಅವರಲ್ಲಿ ಮಾತ್ರನೇ ಇರೋದು. ಏನು ಈ ಐದು ಗ್ಯಾರಂಟಿ ಕಾರ್ಡ್ಗಳಿದೆಯೋ, ಈ ಐದು ಗ್ಯಾರಂಟಿ ಪ್ರಕಾರ ನಾವು ವಿಧಾನಸಭಾ ಚುನಾವಣೆಗೆ ಮೊದಲು ಬಂದು ಓಟ್ ಹಾಕೋದಕ್ಕೆ ಎತ್ಕೊಂಡು ಹೋಗ್ಬಿಟ್ಟು ಗ್ಯಾರಂಟಿ ಕಾರ್ಡ್ ಕೊಟ್ಟು ನೋಡಿ ಸಿದ್ದರಾಮಯ್ಯನವರು ಸೈನ್ ಹಾಕಿದ್ದಾರೆ, ಡಿ ಕೆ ಶಿವಕುಮಾರ್ ಹಾಕಿದ್ದಾರೆ, ನೀವು ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ರಿ ಐದು ಗ್ಯಾರಂಟಿ ಕೊಡ್ತೀವಿ ಅಂತೆಲ್ಲ ನೀವು ಕೇಳಿದ್ದೀರಾ ಮನೆ ಮನೆಗೂ ಊರೂರಲ್ಲಿ. ಆವತ್ತು ನಮ್ಮನ್ನು ಸಂಶಯ ಪಟ್ಟರು ಕೆಲವರು, ಇದು ಗ್ಯಾರಂಟಿ ಕಾರ್ಡಲ್ಲ, ವಾರಂಟಿ ಕಾರ್ಡು, ಡೂಪ್ಲಿಕೇಟ್ ಕಾರ್ಡು, ಆ ಕಾರ್ಡು ಈ ಕಾರ್ಡು ಅಂತೆಲ್ಲ ಕ ನಮ್ಮ ವಿರೋಧ ಪಕ್ಷದವರು ಟೀಕೆ ಮಾಡಿದ್ರು. ಇವತ್ತು ಟೀಕೆ ಮಾಡೋಕ್ಕಾಗತ್ತಾ? ಟೀಕೆ ಮಾಡೋಕ್ಕಾಗತ್ತಾ ಇವತ್ತು?
ಆಗಲ್ಲ.
ಯಾಕಾಗಲ್ಲ?
ಕೊಡ್ತಾ ಇದ್ದಾರೆ.
Very good.
ಎಲ್ಲರ ಮನೆಗೆ ಹೋಗ್ತಾ
ಇವತ್ತು ನಾವು ಮನೆ ಮನೆಗೂ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಏನು ನಾವು ನುಡಿದಿದ್ವೋ ಅದನ್ನು ನಡ್ಕೊಂಡಿದ್ದೀವಿ.
ಸೇರ್ತಾ ಇದೆ.
ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ.
ಕಾಂಗ್ರೆಸ್. ಏನೋ ಒಂದು ಪರ್ಸೆಂಟ್ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ ಅಷ್ಟೇ, ಎಲ್ಲ ಕರೆಕ್ಟಾಗಿ.
ಇಲ್ಲ ಕೆಲವು ಕಡೆ ಒಂದೋ ಎರಡೋ ಇಲ್ಲ ಒಂದು ಹೋಬ್ಳಿಗೆಲ್ಲ ನಾನು ಇವಾಗ ನೋಡ್ದಂಗೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನೂರ ತೊಂಬತ್ತು ಇದೇನೋ ಪೆಂಡಿಂಗ್ ಇದೆ ಅಂತೆ, ನೂರ ತೊಂಬತ್ತು.
ಹಾಂ, ಅಷ್ಟೇ. ಹ್ಞೂ, ಅಷ್ಟೇ ಎಲ್ಲ.
ಅದನ್ನು ಕೂಡ ಕ್ಲಿಯರ್ ಮಾಡಿಸೋದಕ್ಕೆ ಮಾಡೋಣ. ಏನು ಅಂದರೆ ಅದು ಟೆಕ್ನಿಕಲ್ ಪ್ರಾಬ್ಲಮಿಂದ ಆಗಿದೆ ಹೊರತು ಸರ್ಕಾರದಿಂದ ಅಲ್ಲ. ಕೆಲವು ಇನ್ಶಿಯಲ್ ತಪ್ಪಾಗಿರುತ್ತೆ, ಕೆಲವರು ಆಧಾರ್ ಕಾರ್ಡ್ ಜೋಡಣೆ ತಪ್ಪಾಗಿರುತ್ತೆ, ಇನ್ನು ಈ ರೀತಿ ಆಗಿರೋದಕ್ಕಿಂತ ಆಗಿರುತ್ತೆ. ಆದರೆ ಈಗ ನಾವು ಗ್ಯಾರಂಟಿ ಕಾರ್ಡು ಕೊಟ್ಟಿರ್ತಕ್ಕಂಥವ್ರು ಮನೆ ಮನೆ ಬಾಗಿಲಿಗೆ ಹೋಗಿ ನಿಮಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಾ ಅಂತ ಕೇಳ್ಬೋದು, ಕರೆಂಟ್ ಫ್ರೀ ಇದೆಯಾ ಅಂತ ಕೇಳ್ಬೋದು, ಬಸ್ಸಲ್ಲಿ ಹೋಗ್ತಾ ಇದ್ದೀರಾ ಅಂತ ಕೇಳ್ಬೋದು. ಯಾಕೆ ಹೇಳಿ? ನಿಜ ಇದೆ, ಸುಳ್ಳೇನಿಲ್ವಲ್ಲ. ಬೇರೆ ಪಾರ್ಟಿಯವರು ಏನಂತ ಹೋಗಿ ಹೇಳೋಕ್ಕಾಗತ್ತೆ? ಅವ್ರು ಹೇಳಿರೋದೆಲ್ಲ ಸುಳ್ಳೆ. ಮೋದಿಜಿ ಅವರು ಹೇಳಿದ್ರು, ಮಾನ್ಯ ಪ್ರಧಾನಮಂತ್ರಿಗಳು, ಹದಿನೈದು ಲಕ್ಷ ಕೊಡ್ತೀವಿ ಒಬ್ಬೊಬ್ಬರಿಗೆ ನಮ್ಮ ಸರ್ಕಾರ ಬಂದರೆ ಅಂತ. ಕೊಟ್ರಾ? ಕೊಟ್ಟಿದ್ದಾರೆ. ಯಾರಿಗಾರು ಬಂದಿದೆಯಾ? గమ్మునుంటే మీకంతా వచ్చింది న్యాయ.
ಹದಿನೈದು ರೂಪಾಯಿ ಕೂಡ ಬಂದಿಲ್ಲ. ಹಿಂಗಿದ್ದಾಗ ಅವರು ಹೇಳಿರ್ತಕ್ಕಂಥವ್ರು ಬೇರೆ ಪಕ್ಷದವ್ರಿಗೆ ಆ ಗ್ಯಾರಂಟಿ ಇಲ್ಲ. ನೀವು ನಾವು ಕಾಂಗ್ರೆಸ್ ಅವರು ಧೈರ್ಯವಾಗಿ ಯಾವ ಮನೆ ಬಾಗಿಲಿಗೆ ಹೋದ್ರು, ಏ ಮನೆ ಹತ್ರ ಮೊದಲು ಹೋದರೆ ಏನಪ್ಪ వచ్చిಂದೆ ಅಂತ ಕೇಳೋರು. ಓಟ್ ಕಮ್ಮಂಟು ಓ ಶೇಷ್ನರ್ ಪೋಂಡ ಅಂತ ಇತ್ತು, ಹೌದಲ್ಲ? ಈಗ ಅನ್ನಕ್ಕಾಗತ್ತಾ? ಇವತ್ತು ನಾವು ಧೈರ್ಯವಾಗಿ ಎದೆ ಮೇಲೆ ಕೈ ಇಟ್ಕೊಂಡು ಕೇಳ್ಬೋದು, ನಾವು ಏನು ನಮ್ಮ ಸರ್ಕಾರ ಮೊದಲು ಹೇಳಿದ್ವೋ ಅದನ್ನು ನಡ್ಕೊಳ್ತಾ ಇದ್ದೀವಿ, ದಯವಿಟ್ಟು ನೀವು ಓಟ್ ಹಾಕಿ. ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದರೆ ಇನ್ನೂ ಐದು ಗ್ಯಾರಂಟಿ ಕೊಡ್ತೀವಿ, ಈ ಗ್ಯಾರಂಟಿಗಳ ಜೊತೆಗೆ ಇನ್ನೂ ಐದು ಕಾರ್ಡ್ ಗ್ಯಾರಂಟಿ ಕೊಡ್ತೀವಿ. ಆ ಗ್ಯಾರಂಟಿ ಕಾರ್ಡ್ಗಳನ್ನ ಶೀಘ್ರದಲ್ಲೇ ನಿಮಗೆ ತಲುಪಿಸ್ತೀವಿ. ಅದನ್ನು ನೀವು ಮನೆ ಮನೆಗೆ ಇಟ್ಕೊಂಡು ಎಲ್ಲ ಇದು ಪಾಂಪ್ಲೆಟು
ఇప్పుడే ఎనభై తొంభై పర్సెంట్ చేస్తారు ఆడవాళ్ళు మన పార్టీ.
ಅಲ್ಲ. ಸಂತೋಷಪ್ಪ, ನಾವು ನುಡಿದಂತೆ ನಡೆದಿದ್ದೀವಿ.
ಆಮೇಲೆ ಎಲ್ರಿಗೂ ಕೊಡು, ನಿನ್ ಜವಾಬ್ದಾರಿ. ಎಲ್ರಿಗೂ ಕೊಡೋ ಜವಾಬ್ದಾರಿ.
ಮುಂದಿನ ದಿನಗಳಲ್ಲೇ ಗ್ಯಾರಂಟಿ ಕಾರ್ಡು ಕೊಡ್ತೀವಿ. ಸಿದ್ದರಾ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಸೈನ್ ಹಾಕಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ನ ನಾಳೆನೇ ಕೊಡ್ತೀವಿ. ನಾಳೆಯಿಂದ ಆ ಕಾರ್ಡ್ ಎತ್ಕೊಂಡು ಹೋಗ್ಬೋದು. ಏನೋ ಮೊದಲು ಕೊಟ್ಟಿದ್ದೀವಿ, ಮಾಡಿದ್ದೀವಿ, ಈಗ ಈ ಕಾರ್ಡ್ ಕೊಡ್ತೀವಿ, ಮಾಡ್ತೀವಿ ಅಂತೇಳಿ ಮಾಡುವಂಥ ಒಂದು ಅವಕಾಶ, ಅದೃಷ್ಟ ಕಾಂಗ್ರೆಸ್ನವ್ರಿಗೆ ಮಾತ್ರ ಇದೆ. ಬೇರೆಯವರು ಆ ರೀತಿ ಗ್ಯಾರಂಟಿಗಳು ಹೇಳ್ತೀವಿ ಅಂತೇಳಿ ಯಾರೂ ಮಾಡಿಲ್ಲ. ಅದರಿಂದ ಮುಂಬರುವ ವಿಧಾನಸಭಾ ಚುನಾವ ಇದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೌತಮ್ ಗೌತಮ್ ಅವರು ಕೆಲವ್ರು ಏನಾಗುತ್ತೆ ಅಂದರೆ, ಇವರು ದುಡ್ಡುಂಡೆ ಟಿಕೆಟ್ ಇಚ್ಚಿಸಂಟಪ್ಪ, ಬರೀ ದುಡ್ಡುಂಡೆ ಓಡಂಟು ಓಡು ಅಟ್ಲ ಇಟ್ಲ ಅಂತ ಹೇಳ್ತಾರೆ. ದುಡ್ಡುಂಡೆ ಓಡು ಚಿಕ್ಕಲ್ ದುಡ್ಡಿರೋನು ಬಂದು ಗೆದ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಅವ್ನು ಬರೋದೇ ಇಲ್ಲ, ಅವನು ಸಿಗೋದೇ ಇಲ್ಲ, ವ್ಯಾಪಾರಕ್ಕಾಗಿ ಬರ್ತಾರೆ. ಆದರೆ ನಮ್ಮ ಅಭ್ಯರ್ಥಿ ಅಪ್ಪಟ ಕಾಂಗ್ರೆಸ್ ಅಭ್ಯರ್ಥಿ, ప్యూర్ అదేమి ట్వంటీ ఫోర్ క్యారెక్టర్ ఏమంటారు కదా గోల్డ్, అట్లా కాంగ్రెస్లో ట్వంటీ ఫోర్ క్యారెక్టర్ అభ్యర్థి.
గోల్డ్ బీజేపీ వాళ్ళు మన ఏడాది ఐదేళ్ళ రెండు వేలు సిక్తుంది అని ఆడవాళ్ళకి మాట ఇచ్చిండ్రి, ఎనిమిది వేలు అయింది.
ఫస్ట్ మోదీ వచ్చినప్పుడు
ಈ
మోదీ
చెప్పినాడు.
ರೇಟ್ಗಳದ್ದು ಅವರು ಕೇಂದ್ರ ಸರ್ಕಾರದ ಹೇಳ್ತಾ ಹೋದ್ರೆ ಭಾಳಷ್ಟಿದೆ.
మోదీ వచ్చినప్పుడు చెప్పింది ఎనిమిది వేలు అయింది.
ನಮ್ಮ ಅಭ್ಯರ್ಥಿ ಎನ್ ಎಸ್ ಯು ಇಂದ ಬಂದು ಯೂತ್ ಕಾಂಗ್ರೆಸ್ ಆಗಿ, ಪೇರೆಂಟ್ ಕಾಂಗ್ರೆಸ್ಸಲ್ಲಿ ಅಧ್ಯಕ್ಷನಾಗಿ ಈ ರೀತಿ ಬಂದಿರತಕ್ಕಂಥವನು. ಅಂದರೆ ಅವ್ರ ಕುಟುಂಬ ಕಾಂಗ್ರೆಸ್ ಕುಟುಂಬ, ಅವರಪ್ಪ ಮೇಯರ್ ಆಗಿದ್ದಂಥವ್ರು. ಯಾಕಂತಂದರೆ ಕಾಂಗ್ರೆಸ್ ಅವರ ನೋವು, ಕಷ್ಟ, ನಿಲುವು ಏನು ಅಂತ ಚೆನ್ನಾಗಿ ಗೊತ್ತಿದೆ. ಅದರಿಂದ ಉತ್ತಮವಾದಂಥ ಅಭ್ಯರ್ಥಿಯನ್ನು ಇವಾಗ ನಮ್ಮ ಲೋಕಸಭೆಗೆ ಆಯ್ಕೆ ಮಾಡಿ, ಲೋಕಸಭೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರನ್ನ ಇವಾಗ ನಾವು ಲೋಕಸಭೆಗೆ ಕಳಿಸ್ಕೊಡ್ಬೇಕಾಗಿದೆ. ಅವ್ರು ಕಳಿಸ್ಕೊಟ್ರೆ ವಿದ್ಯಾವಂತ, ಬುದ್ಧಿವಂತ ಪಕ್ಷ ಅಲ್ಲಿ ಬಂದರೆ ನಮ್ಮ ಈ ಹೊಸದಾಗಿ ಮಾಡಿರ್ತಕ್ಕಂಥ ಗ್ಯಾರಂಟಿಗಳು ಆ ಐದು ಗ್ಯಾರಂಟಿಗಳ ಜೊತೆಗೆ ಬರ್ತವೆ. ಈ ಐದು ಗ್ಯಾರಂಟಿ ಗ್ಯಾರಂಟಿಗಳಲ್ಲಿ ಪ್ರಮುಖವಾದದ್ದು ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ. ಇವರು చేతులు తట్టలేదే మీరు ఏం రాపరండిపా, ఒక లక్ష రూపాయలు.
ఇంత
లేదు, ఇదే కాదు చెప్తుంటే మోత పిల్లడు కదా.
ఒక లక్ష రూపాయలు ఒక ఇంటికి నెక్స్ట్ ఇచ్చేది మనము, ఇది ఇచ్చేదాని జతకి. ఈ స్కీమ్ కావాలన్నా వద్దా మనకి?
ముందే తెలుసుకుని ఉంటారు.
ఈ ಈ ಸ್ಕೀಮ್ ಕಾವಲ್ಲ అంటే ಈ ಸ್ಕೀಮ್ ಬೇಕು ಅಂತಂದಿದ್ರೆ ಕಾಂಗ್ರೆಸ್ ಪಕ್ಷ ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರ ಹಿಡಿಬೇಕು. ಆದ್ರಿಂದ ದಯಮಾಡಿ ಎಲ್ರಿಗೂ ಕೂಡ ಮನೆ ಮನೆ ಬಾಗಿಲ್ಗೂ ಆ ಕಾರ್ಡನ್ನು ತಲುಪಿಸ್ಬೇಕು. ಅದ್ರ ಜೊತೆಗೆ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಇಲ್ಲಿದ್ದರು. ಈಗ ಈ ಮಣ್ಣಿನ ಮಗ, ಮುಳಬಾಗಿಲು ಮಣ್ಣಿನ ಮಗ ಕೋಲಾರಲ್ಲಿ ಶಾಸಕನಾಗಿದ್ದಾನೆ. ಆ ಜಾಗದಲ್ಲಿ ಇವಾಗ ನಮ್ಗಿಲ್ಲಿ ಇನ್ನೊಬ್ಬ ಮಣ್ಣಿನ ಮಗ ನಮ್ಮ ಆದಿನಾರಾಯಣ ಬಂದಿದ್ದಾರೆ. ನಿಜವಾಗ್ಲೂ ಭಾಳ ನೀವೆಲ್ಲ ನೋಡಿರ್ಬೋದು, ಸೌಮ್ಯ ಸ್ವಭಾವದವನು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಷ್ಟ ಕಾರ್ಪಣ್ಯಗಳಿಗೆಲ್ಲ ಭುಜ ಕೊಡ್ತಾ ಇದ್ದಾನೆ. ಪಕ್ಷ ಕಟ್ಟಬೇಕು ಅಂತೇಳಿ ಇವತ್ತು ನಮ್ಮ ಮಗಳು ನನ್ನ ಜೊತೆಯಲ್ಲಿ ತಿರುಗ್ತಾ ತಿರುಗ್ತಾ ಇದ್ದಾನೆ. ಆ ನಮ್ಮ ಗೌತಮ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಇಲ್ಲೇ ಇದ್ದು ಇವಾಗ ಸುಮಾರು ಪಂಚಾಯತ್ಗಳೆಲ್ಲ ತಿರುಗಾಡಿಕೊಂಡು ಇದೇ ರೀತಿಯಾಗಿ ಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಏನೇನು ಪಂಚಾಯತ್ ಬಿಟ್ಟಿದ್ದೀವಿ ಅವೆಲ್ಲ ಕೂಡ ಟೂರ್ ಹಾಕಿ ಎಲ್ಲ ಪಂಚಾಯತ್ಗಳನ್ನು ವಿಸಿಟ್ ಮಾಡಿ ಈ ಕಾರ್ಯಕ್ರಮಗಳೆಲ್ಲ ತಿಳಿಸ್ಕೊಂಡು ಬರ್ತಾ ಇದ್ದೀವಿ.
ಅಲ್ಲಿ ರಾಜು ಗೌಡ್ರು.
ಇದು ಅದೇ ರೀತಿಯಾಗಿ ಮುಳಬಾಗಿಲು ಟೌನ್ನಲ್ಲಿ ಎಲ್ಲ ವಾರ್ಡಲ್ಲೂ ಹೋಗಿ ಪ್ರಚಾರ ಮಾಡೋ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ. ಈ ಕೆಲಸ ಮುಂದಿನ ಮಾಡ್ತೀವಿ. ನಿಮಗೆ ನಾಳೆಯಿಂದ ಗ್ಯಾರಂಟಿ ಕಾರ್ಡ್ ತರಿಸ್ತೀವಿ. ಅದನ್ನು ತಮ್ಮ ತಮ್ಮ ಗ್ರಾಮಗಳಲ್ಲಿ ತಾವು ತಿಳಿಸ್ಬೇಕು ಅಂತ ಏನು ಹೇಳ್ತಾ, ಅದ್ರ ಜೊತೆಗೆ ಮಾಲೂರಲ್ಲಿ ಹದಿನೇಳನೇ ತಾರೀಕು ರಾಹುಲ್ ಗಾಂಧಿಯವರು ಬರ್ತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ರಿಗೂ ಕಂಪಲ್ಸರಿ ಇಲ್ಲ, ನೀವು ಯಾರು ಇಷ್ಟಪಟ್ಟು ಬರ್ತೀರೋ ಅವರೆಲ್ಲ ಕರ್ಕೊಂಡು ಹೋಗ್ತೀವಿ, ದಯವಿಟ್ಟು ಬನ್ನಿ ನಮ್ಮ ಜೊತೆ. ಒಂದು ಎರಡನೇದು ಹದಿನೆಂಟು ಏನೋ చెప్పಪ್ಪ, ಏಮೋ ನೋಡ್ತಾ ಉಂಡವ ಸುರೇಶಪ್ಪ. ಹದಿನೆಂಟನೇ ತಾರೀಕು ನಮ್ಮ ಅಭ್ಯರ್ಥಿ ಗೌತಮ್ ಅವರು ಮುಳಬಾಗಿಲು ಬರ್ತಾ ಇದ್ದಾರೆ. ನಾವು ಕಾರ್ಯಕ್ರಮನ ಯಾವ ರೀತಿ ಮಾಡಬೇಕು ಏನು ಅಂತ ಇನ್ನೂ ಚರ್ಚೆ ಮಾಡಿಲ್ಲ. ನಮ್ಮ ಲೀಡರ್ಗಳ ಜೊತೆ, ಎಲ್ಲ ನಾಯಕರ ಜೊತೆ ಕೂತು ಚರ್ಚೆ ಮಾಡಿ ಹೋಬಳಿ ಮಟ್ಟಕ್ಕೆ ಕರ್ಕೊಂಬರೋದಾ, ಜಿಲ್ಲಾ ಪಂಚಾಯತಿ ಮಟ್ಟಕ್ಕೆ ಕರ್ಕೊಂಬರೋದಾ, ಅಥವಾ ಎರಡೆರಡು ಜಿಲ್ಲಾ ಪಂಚಾಯತಿಗೆ ಒಂದು ಕಡೆ ತರಿಸೋದಾ ಅಂತೇಳಿ ಮಾತಾಡಿ ಆಮೇಲೆ ತಿಳಿಸ್ತೀವಿ. ಆವತ್ತು ದಿವಸ ದಯವಿಟ್ಟು ಎಲ್ಲರೂ ಬರಬೇಕು, ಯಾಕಂತಂದರೆ ಈ ಅಭ್ಯರ್ಥಿ ನಿಮ್ಮೆಲ್ರಿಗೂ ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್. ರೈಟ್.
ಸಂಜೆ ಎಂಟು ಗಂಟೆಗೆ ಹೇಳ್ಬೇಡ್ರಿ ಅಣ್ಣ, ಸ್ವಲ್ಪ ಅಲ್ಲೇ ಒಂದು ಹೇಳ್ರಿ ಅಂತ ಅಷ್ಟೇ.
ಏನಾಗ್ತಾ ಇದೆ ಅಂದರೆ ನಮ್ಮ ಪರಿಸ್ಥಿತಿ.